ಪ್ರಜ್ವಲ್ ಎಜುಕೇಷನ್ ಟ್ರಸ್ಟ್ ಕಾವೇರಿ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಶನಿವಾರಸಂತೆ ಇವರ ವತಿಯಿಂದ ಕಾವೇರಿ ಕಲೋತ್ಸವ ಪ್ರಯುಕ್ತ ಹಮ್ಮಿಕೊಂಡಿದ್ದ ಕಲೋತ್ಸವ, ಶಿಶು ಆರೋಗ್ಯ ಪ್ರದರ್ಶನ, ರ್ಯಾಂಪ್ ಶೋ ಪ್ರದರ್ಶನ, ಮಕ್ಕಳ ಸಂತೆ, ವಸ್ತು ಪ್ರದರ್ಶನ, ಪೋಷಕರಿಗೆ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಹಾಸನದ ವೈದ್ಯರಾದ ದಿನೇಶ್ ಬೈರೇಗೌಡ ಉದ್ಘಾಟಿಸಿ ಮಾತನಾಡಿದರು. ಇಂದು ಪೋಷಕರು ಮಕ್ಕಳನ್ನ ಮರೆಯುತ್ತಿದ್ದಾರೆ. ಮಕ್ಕಳಿಗೆ ಮೊಬೈಲ್ ಕೊಟ್ಟು ಪೋಷಕರು ತಮ್ಮ ಕೆಲಸ ನಿರ್ವಹಿಸ್ತಾ ಇರುವುದು ದುರಂತವಾಗಿದೆ ಎಂದರು.
ಅದು ನೀವು ಹೆಚ್ಚಾಗಿ ಈಗ ಎಂಟರ್ಟೈನ್ಮೆಂಟ್ಗೆ, ಟೈಮ್ ಪಾಸ್ಗೆ ಬಳಸ್ತಿದ್ದೀರಾ ಮತ್ತು ಅದರಿಂದ ಮಕ್ಳಿಗೂ ಕಲಿಸ್ತಾ ಇದ್ದೀರಾ. ಅವ್ರು ಬೆಳಿಗ್ಗೆ ಎದ್ದು ಅಜ್ಜ ಅಜ್ಜನ ಬಗ್ಗೆನೋ, ತಂದೆ ತಾಯಿ ಬಗ್ಗೆನೋ, ಸೊಸೈಟಿ ಬಗ್ಗೆನೋ, ನೇಚರ್ ಬಗ್ಗೆನೋ, ಗಿಡ ಮರಗಳ ಬಗ್ಗೆನೋ, ಪ್ರಾಣಿ ಪಕ್ಷಿಗಳ ಬಗ್ಗೆನೋ, ಅವ್ರ ಗುಣಗಳ ಬಗ್ಗೆನೋ, ಕ್ಯಾರೆಕ್ಟರ್ ಬಗ್ಗೆನೋ, ಕಾಂಡಕ್ಟ್ ಬಗ್ಗೆನೋ, ಇದ್ರ ಬಗ್ಗೆ ಹೇಳ್ಕೊಡ್ಬೇಕು. ಇಪ್ಪತ್ನಾಲ್ಕು ಗಂಟೆ ಪೇರೆಂಟ್ಸ್ ಆದವರು ಅವ್ರಿಗೆ ಚಿಕ್ಕರಿಂದನೇ ಅದನ್ನ ಅಡಿಕ್ಷನ್ ಮಾಡ್ತಿದ್ದೀರಾ. ಅದನ್ನ ಹೆಮ್ಮೆಯಿಂದ ಬೇರೆ ಬಂದು ಹೇಳ್ಕೊಳ್ತೀರ ನನ್ನ ಹತ್ರ. ಸರ್, ಅವನ್ನೆಲ್ಲ ಓಪನ್ ಮಾಡ್ಬಿಡ್ತಾನೆ ಸರ್, ಅವನ್ನೆಲ್ಲ ಎಲ್ಲ ಮಾಡ್ಬಿಡ್ತಾನೆ, ಅವನೇ ಡೌನ್ ಡೌನ್ ಮಾಡ್ಬಿಡ್ತಾನೆ ಸರ್. ಆಮೇಲೆ ಪೇರೆಂಟ್ಸ್ ಕುಳಿತಿರ್ತೀರಾ ನೀವು, ಅವ್ರಿಗೆ ಓದೋ ಟೈಮಲ್ಲಿ ಸಾಥ್ ಕೊಡ್ಬೇಕು. ಬೆಳಿಗ್ಗೆ ಮಕ್ಕಳನ್ನ ಏಳಿಸ್ತೀರಾ. ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ ಇಲ್ಲಿ, ಎಲ್ಲ ಮಕ್ಕಳು ಇದ್ದಾರೆ. Age group two and half years ಇಂದ ಟೀನೇಜ್. ನಾವು ಫಸ್ಟು ಒನ್ ಮಂತ್ ವರೆಗೆ ನಿಯೋನೇಟ್ಸ್ ಅಂತೀವಿ. ಒನ್ ಮಂತ್ ಇಂದ ಒನ್ ಇಯರ್ ತನಕ ಇನ್ಫ್ಯಾಂಟ್ಸ್ ಅಂತೀವಿ. ಒನ್ ಇಯರ್ ಇಂದ ತ್ರೀ ಇಯರ್ಸ್ ತನಕ ಕಿಡ್ಸ್ ಅಂತ ಬೇಬೀಸ್ ಅಂತೀವಿ.
ಕಲಾವಿದೆ ಉಷಾ ಹಾಸನ್, ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ದೇವರಾಜ್, ಕಾರ್ಯದರ್ಶಿ ಜಿಎಂ ಹೂವಯ್ಯ, ತಿಮ್ಮಪ್ಪ, ಪ್ರೀತಿ ದೇವರಾಜ್, ಮುಖ್ಯ ಶಿಕ್ಷಕ ಅಶ್ವಥ್, ಪೋಷಕರಾದ ವಿಕಾಸ್ ಗೌಡ ಮುಂತಾದವರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇದಕ್ಕೆ ಎಲ್ಲವರು ಸಹಕಾರವನ್ನು ಕೊಡಿ. ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನ ಪ್ರತಿ ವರ್ಷ, ಪ್ರತಿ ಎರಡು ವರ್ಷಕ್ಕೋಸ್ಕರ ಒಮ್ಮೆ ನಾವು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ.
ವಿದ್ಯಾಸಂಸ್ಥೆ ಬೆಳೆದು ಬಂದಾಗಿನಿಂದ ಈ ಒಂದು ಕ್ರೀಡಾಕೂಟವನ್ನು ಪೋಷಕರಿಗೆ ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಮಕ್ಕಳು ಪ್ರಾಂಶುಪಾಲರಾದಂತಹ ಶ್ರೀಯುತ ದೇವರಾಜ್ ಸರ್ ಅವರಿಗೆ ವೇದಿಕೆಯ ಪರವಾಗಿ ಹಾಗೂ ಪೋಷಕರ.
ಹೊಸ ವರ್ಷಕ್ಕೆ ಕಾಲಿಟ್ಟು ಕೇವಲ ಹತ್ತು ದಿನ ಕಳೆದಿದೆ. ನಿಮ್ಮೆಲ್ಲರಿಗೂ ಹೊಸ ವರ್ಷ ನಿಮಗೆ ಸಂಪತ್ತನ್ನ, ಸಮೃದ್ಧಿಯನ್ನ ತಂದ್ಕೊಡ್ಲಿ ಅಂತ ಹೇಳಿ ಕಾವೇರಿ ಮಾತೆಯಲ್ಲಿ ನಾನು ಬೇಡ್ಕೊಳ್ತೇನೆ. ಹಾಗೆ ಚಿಕ್ಕ ಮಕ್ಕಳು ಇದ್ರಿ, ಪುಟಾಣಿಗಳಿದ್ರಿ, ಅವರಿಗೆ ನಮ್ಮ ಸರಸ್ವತಿ ಒಳ್ಳೆ ವಿದ್ಯೆಯನ್ನು ಕೊಟ್ಟು ಮುಂದೆ ಒರೆಸ್ಕೊಂಡು ಹೋಗ್ಲಿ, ಅವರ ಜ್ಞಾನ ವೃದ್ಧಿ ಆಗ್ಲಿ ಅಂತ ಹೇಳಿ ಹಾರೈಸ್ತಾ, ಈ ಒಂದು ಯುಗದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿದ್ದೇವೆ. ಒಂದು ರೀತಿ ನಾಗರಿಕತೆಯ ಉತ್ತುಂಗ ಮಟ್ಟವನ್ನ ತಲುಪಿದ್ದೀವಿ ಏನೋ. ನಮ್ಮ ಮನಸ್ಸನ್ನ ಗಮನಿಸಿದಾಗ ಈ ಪ್ರಪಂಚದ
ಜಸ್ಟ್ ನಿಮ್ಮನ್ನ ನೋಡಿದ್ರೇನೆ ಅವ್ರಿಗೆ ಭಯ ಬರ್ಬೇಕು. ಇವಾಗ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಕೇಳಿದೀರ ಅಲ್ವಾ? ಇವಾಗ್ಲೇ ನಾವು ಮಕ್ಳಿಗೆ ನೀಟಾಗಿ ಇಂಡಿಪೆಂಡೆಂಟ್ ಆಗಿರೋದು, ಕಾನ್ಫಿಡೆನ್ಸ್ ಆಗಿರೋದು ಹೇಳ್ಕೊಟ್ಟಿಲ್ಲ ಅಂದ್ರೆ ಮುಂದೆನೂ ಅವರು ನಿಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ. ತುಂಬಾ ಪ್ಯಾಂಪರ್ ಮಾಡಕ್ ಹೋಗ್ಬೇಡಿ. ಅಯ್ಯೋ ನನ್ ಮಗು ಆಚೆ ಹೋದ್ರೆ ಚಳಿ ಆಗುತ್ತೆ, ಅಯ್ಯೋ ನನ್ ಮಗುಗೆ ಬೇರೆ ಫ್ರೆಂಡ್ಸ್ ಜೊತೆ ಸೇರಲ್ಲ, ಆ ನೀರ್ ಕುಡಿದ್ರೆ ಹಂಗಾಗುತ್ತೆ, ಈ ನೀರ್ ಕುಡಿದ್ರೆ ಹೆಲ್ದಿ ಆಗಿರ್ಬೇಕು, ಅದ್ರ ಜೊತೆಗೆ ಇಂಡಿಪೆಂಡೆಂಟ್ ಅಂಡ್ ಕಾನ್ಫಿಡೆನ್ಸ್ ಇರ್ಬೇಕು. ಸೊ ಇವಾಗ ಫಂಕ್ಷನ್ ಸ್ಟಾರ್ಟ್ ಮಾಡೋಣ.
ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀಯುತ ಗೌರವ್ ಸರ್ ಅವರು ಮಾರ್ಕೆಟಿಂಗ್ ಡೇ ಹಾಗೂ ಸೈನ್ಸ್ ಎಕ್ಸಿಬಿಷನ್ ನ.
We can see in everywhere, foreign countries and other some countries. Robots are very essential and very useful thing. And this is also made by computer, and we are we can.
In this tunnel because the tunnel is very dark and uh, we.